ಮೊದಲನೇ ದಿನ, ಎರಡನೇ ದಿನ ಅದೇನೋ ಕಹಿಗೆ ಒಂಥರ ಹುಳಿ ಹುಳಿ ಏನೇನೋ ಇದೆಯಪ್ಪ, ಚೆನ್ನಾಗಿಲ್ಲ ಅನಿಸುತ್ತೆ. ಮೂರನೇ ದಿನ ಆ ಫ್ರೆಂಡ್ ಹೇಳ್ಕೊಂಬ, ಏ ಬಾರೋ ಅಂತ ಕರ್ಕೊಂಬರ್ತಾನೆ. ಸೊ ಆವಾಗ ಒಂದು ಎಂಜಾಯ್ಮೆಂಟ್, ಆ ಎಂಜಾಯ್ಮೆಂಟ್ ಅದನ್ನೇನಂತೀವಿ, ಆ ಖುಷಿ. ಮತ್ತು ನಿಮಗೇನೋ ಸ್ಟ್ರೆಸ್ ಇರುತ್ತೆ, ಮನೇಲೋ ಆಫೀಸಲ್ಲೋ ಏನೋ ಒಂದು ಸ್ಟ್ರೆಸ್ ಇರುತ್ತೆ, ಆ ಕ್ಷಣ ಮರೆತಂಗೆ ಅನಿಸುತ್ತೆ, ಹೌದಾ? ಅದಾದಮೇಲೆ ನಿಮಗೆ ಫುಲ್ಲು ಎನರ್ಜಿ ಇರುತ್ತೆ. ಯಾವುದೋ ಈಗ ತುಂಬ ಗಟ್ಟಿ ಕೆಲಸ ಮಾಡೋರು ಇರ್ತಾರೆ, ಏ ಒಂದು ಡೋಸ್ ಹಾಕೊಂಬಂದರೆ ನನಗೆ ಕೆಲಸ ಮಾಡೋಕ್ಕಾಗತ್ತೆ ಅಂತ ಅದನ್ನೂ ಮಾಡ್ತೀರಿ. ಸೊ ಕೆಲಸದಲ್ಲಿ ಮಾಡುವಾಗ ಶಕ್ತಿ ಬರುತ್ತೆ, ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ, ಆಮೇಲೆ ನಿಮಗೇನೋ ಒಂದು ಸಂತೋಷದ ಫೀಲಿಂಗ್ ಬರುತ್ತೆ ಆ ಹಾರ್ಮೋನ್ ರಿಲೀಸ್ ಆದಾಗ. ಇದು ಕೇವಲ ಕೆಲವೇ ದಿನಗಳಲ್ಲಿ ಅಷ್ಟೇ, ಏನೋ ಎಳ್ಕೊಂಬಂದು ಒಳಗೆ ಹಾಕುತ್ತೆ. ಆಮೇಲೆ ನೀವು 30 ml ಇದ್ದವ್ರು ನಾಳೆ 60 ml ಬಂದರೂ ಆ ಫೀಲಿಂಗ್ ಬರ್ತಾ ಇರಲ್ಲ. ನಾಡಿದ್ದು 90 mlಗೆ ಆ ಫೀಲಿಂಗ್ ಬರ್ಬೋದು. ಅಂದರೆ ಮೊದಲನೇ ದಿನ 30 mlಗೆ ಬರುವಂಥ ಫೀಲಿಂಗು ಒಂದು ವಾರ ಒಂದು ತಿಂಗಳು ಆದಮೇಲೆ 60 mlಗೆ ಬಂತು, ಆಮೇಲೆ 90 ml. ಹೀಗೆ ನಮ್ಮ ಇಂಟೆನ್ಸಿಟಿ ರೇಷಿಯೋ ಇನ್ಕ್ರೀಸ್ ಆಗುತ್ತೆ.